ಈ ಥರ ಒಂದು ದರ್ಶನ ನಾವು ಟಿವಿನಲ್ಲಿ ನೋಡಿದಾಗ ಶಾಕ್ ಆಗ್ಬಿಟ್ಟೆ ನಾನು, ಶಾಕ್ ಆಗ್ಬಿಟ್ಟೆ.
ವಿಜಯಲಕ್ಷ್ಮಿ ಅವ್ರ ಜೊತೆ ಮಾತಾಡಿದ್ರೆ?
ಹಾಂ, ಮಾತಾಡಿದೆ. ಪಾಪ ಆಕೆನೂ ಕಷ್ಟಪಡ್ತಾ ಇದ್ದಾರೆ, ಅಯ್ಯೋ ಮಗನೂ ಕಷ್ಟಪಡ್ತಾ ಇದ್ದಾನೆ, ಹೇ ಹೇಗೆ ಇವ್ರೆ
ಎಸ್, ಹೌದು. ಮಗನ ಜೊತೆ ಮಾತಾಡಿದ್ರ ಅಣ್ಣ ವಿಜಯಲಕ್ಷ್ಮಿ?
ಏನೋ ನನಗೆ ಅವಕಾಶ ಬಂದಿರಲಿಲ್ಲ ಅವ್ರ ಪಾಪ, ಅವ್ರನ್ನೂ ಕರ್ಕೊಂಬರ್ತಾ ಇಲ್ಲ ಅವ್ರ ಪಾಪ, ಹಿಂಸೆ ಆಗುತ್ತೆ.
ಹೌದು ಹೌದೌದು, I know I know.
ಅಷ್ಟು ಚಿಕ್ಕ ವಯಸ್ಸಲ್ಲಿ ಏನಾದರೂ ಮಾತಾಡಬೇಕು ಅಂದಾಗ ಆ ಎಳೆ ಮನಸ್ಸಿಗೆ ಎಷ್ಟು ನೋವಾಗ್ಬೋದು ಅಪ್ಪಾಜಿ.
ಇಷ್ಟೆಲ್ಲ ನೋಡ್ಬೇಕಾಗ್ತದೆ ನಿಜ.
ಏನೋ ಭಗವಂತ, ಇನ್ನೊಂದು ಕಡೆ ನೋವಾಗಿದೆ, ಒಂದು ಮನೇಲಿ ಪ್ರಾಣ ಹೋಗಿದೆ,
ಹೌದು, ಎರಡು ದೃಶ್ಯಗಳಣ್ಣ, ಎರಡನ್ನೂ ನೀವು ವಿಟ್ನೆಸ್ ಮಾಡಿದ್ರಿ. ಒಂದ್ ಕಡೆ ದರ್ಶನ್ ಒಳಗಿದ್ದಾರೆ, ಸೊ ಪಶ್ಚಾತ್ತಾಪದಲ್ಲಿದ್ದಾರೆ ಅನ್ನೋದನ್ನ ನೋಡಿದ್ರಿ, ದರ್ಶನ್ಗೆ ಹೀಗಾಯ್ತಲ್ಲ ಅನ್ನೋ ನೋವು. ಇನ್ನೊಂದ್ ಕಡೆ ಒಂದು ಫ್ಯಾಮಿಲಿ ತನ್ನ ಆಧಾರ ಸ್ತಂಭನೇ ಮನೆಯಲ್ಲಿ ಕಳ್ಕೊಂಡಿದೆ, ಆ ಫ್ಯಾಮಿಲಿಗೂ ದಿಕ್ಕೇ ಕಾಣ್ದಂಗಿದೆ. ಎರಡನ್ನೂ ನೋಡಿದ್ರಿ ನೀವು. ಎಸ್,
ಕಾಣ್ದಂಗಿದೆ ಪಾಪ. ಎಷ್ಟು ಮಾತಾಡಿರೋ ದರ್ಶನ್ ಇದನ್ನು ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ ಖಂಡಿತ ಇಲ್ಲ ರೀ. ಏನು ಒಬ್ಬರನ್ನ ಮುಗಿಸ್ಬಿಡು ಅನ್ನುವಂಥ ದರ್ಶನ್ ಅಂತೂ ಖಂಡಿತ ನಮ್ಮ ದರ್ಶನ್ ಅಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಅಲ್ಲಾಗಿರೋ ಆ ಘಟನೆ ನೋಡಿದಾಗ, ಆ ಮನೆ ಪರಿತಪಿಸ್ತಾ ಇರೋದು ನೋಡಿದಾಗ ಆ ಜೀವಕ್ಕೋಸ್ಕರ ಅದು ಇಲ್ಲ, ಜೀವ ಇದೆ ಅನ್ನುವಂಥದ್ದಲ್ಲ, ಜೀವ ಇಲ್ಲ ಅಲ್ಲಿ ಏನು ಮಾಡೋಕ್ಕಾಗತ್ತೆ?
ನಿಜ. ಗರ್ಭಿಣಿ ಹೆಂಡತಿ. ಎಸ್,
ಅವರು ಕಣ್ಣಲ್ಲಿ ನೀರು ಹಾಕೋ ಕೂತಿದ್ದಾರೆ. ಇದು ಈ ಪರಿಸ್ಥಿತಿಯಿಂದ ಪರಮಾತ್ಮನೇ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು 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 ಅವರಿಗೆ ಆ ನೋವು ಮರೆ ಆಗುವಂಥದ್ದು.
ಎಸ್,
ಇಲ್ಲಿ ಆಗಿರುವಂಥ ಇಡೀ ಚಿತ್ರರಂಗಕ್ಕೆ ಆಗಿರುವಂಥ, ಕನ್ನಡ ಚಿತ್ರರಂಗಕ್ಕೆ ಆಗಿರುವಂಥ ಆಘಾತ ಇದು.
ಹ್ಮ್
ಒಂದು ಒಳ್ಳೆ ಒಂದು ಒಂದು ವಿಮೋಚನೆ, ವಿಮುಕ್ತಿ ಸಿಗಲಿ, ಇದಕ್ಕೆ ಒಂದು ಮುಕ್ತಾಯವಾಗಲಿ ಅಂತಂತ ಹೇಳ್ಬಿಟ್ಟು ನಾವು ಭಗವಂತನ ಬೇಡ್ಕೊಳಕ್ಕೆ ಸಾಧ್ಯ.
ಹ್ಮ್ ಏನಂದ್ರು ಫ್ಯಾಮಿಲಿ ಜೊತೆ ಮಾತಾಡಿದಾಗ? ಅವ್ರ ಅಪ್ಪ ಅಮ್ಮ, ಗರ್ಭಿಣಿ ಪತ್ನಿ ಇದ್ದಾರೆ ಪಾಪ.
ಏನೂ ಇಲ್ಲ ಅವ್ರಿಗೆ. ಯಪ್ಪ ಊರುಗೋಲಾಗಿದ್ರು, ಅದೇ ಈ ಮಾತ್ರೆ ತೊಗೊಂಬಂದು ಕೊಡೋದು, ಮತ್ತೊಂದು ಮಾಡೋದು, ಆ ಅಜ್ಜಿನ ಎತ್ತು ಕೂರ್ಸೋದು.
ಹ್ಮ್
ಈಗ ಅಲ್ಲಿ ಹೆಂಗಸರಿದ್ದಾರೆ, ಅವ್ರಿಗೆ ಅದು ಮಾಡ್ಕೊಳಕ್ಕಾಗ್ತಾ ಇಲ್ಲ.
ಹೌದು, ಕಷ್ಟ.
ಇವರಿಗೆ ಪಾಪ ಅವರ ಒಂದು ವಯೋ ಸಮಸ್ಯೆಯಿಂದ ಪಾಪ ಅವ್ರಿಗೆ ಮಾಡ್ಸೋಕ್ಕಾಗ್ತಾ ಇಲ್ಲ.
ಹ್ಮ್ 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 ಓಕೆ ಓಕೆ ಅಣ್ಣ, ಬೇಜಾರು ಅನ್ಸೋದು, ನೀವು ಹೋಗಿ ಬಂದ್ರಿ, ನೀವು ಮಾತಾಡ್ಕೊಂಡ್ ಬಂದ್ರಿ, ಬಟ್ ಅದನ್ನ ವ್ಯಾಖ್ಯಾನ ಮಾಡಿದ ರೀತಿ ಇದೆಯಲ್ಲ ಹೊರಗಡೆ ಜನ, ಅದು ಎಲ್ಲೋ ಒಂದ್ ಕಡೆ ಬೇಜಾರಾಗತ್ತೆ.
ಏನು ಮಾಡ್ತೀರ?
ಬಹುಶಃ ದರ್ಶನ್ ಹೇಳ್ ಕಳ್ಸಿದ್ರು Vinod raj ಅವ್ರಿಗೆ, ಅವ್ರು ಹೋಗಿ ಅವ್ರಿಗೆ ದುಡ್ಡು ಕೊಟ್ಟು ಬಂದ್ರು, ಏನೋ ಕಾಂಪ್ರಮೈಸ್ ಮಾಡ್ಸ, what is this?
ಛೇ ಛೇ ಛೇ, ಮಹಾಪ ಅರೆ ಮಾತಾಡ ಇಲ್ಲ ಇಲ್ಲ, ಮಾತಾಡೋಕ್ಕೆ ಟೈಮ್ ಇರಲಿಲ್ಲ ದರ್ಶನ್ ಹತ್ರ. ಅವ್ರೇನ್ರಿ ಹೇಳ್ತಾರೆ ನನಗೆ?
ಹ್ಮ್
ನಾನು ಮಾನವೀಯತೆ ದೃಷ್ಟಿಯಿಂದ ನಾನು ಹೋಗಿ ಕಲಾವಿದರಾಗಿ ನಮ್ಮಿಂದ ಏನು ಅಲ್ಪ ಕಾಣಿಕೆ ಸಾಧ್ಯ ನಾವು ಮಾಡ್ಕೊ ಬಂದ್ವಿ ಅಪ್ಪಾಜಿ ಅಷ್ಟೇ.
ನಿಜ.
ಪಾಪ ದರ್ಶನ ಅಂತವ್ರಲ್ಲ ರೀ, ಹೇಳ ಆತ ಆ ಥರ ವ್ಯಕ್ತಿನೇ ಅಲ್ಲ ರೀ.
ಹ್ಮ್
ಸುಮ್ಮನೆ ಮುಖ ಹಿಂಗೆ ನೋಡಕ್ ಬಗ್ಗೆ ಎಷ್ಟು ಹೊಟ್ಟೆ ಉರಿತದೆ ರೀ, ಬೇಜಾರಾಗತ್ತೆ ರೀ.
ನಿಜ ನಿಜ ಅಣ್ಣ.
ಆ ಥರ ವ್ಯಕ್ತಿ ಅಲ್ಲ ರೀ. ಏನು ಸಹವಾಸನ, ಏನು ಕರ್ಮನ ಹೋಗ್ರಿ, ಬೇಜಾರಾಗುತ್ತೆ.
ಯಾವುದೋ ಬಹುಶಃ ಇಂಡಸ್ಟ್ರಿಗೆ ಒಂದು ಕೆಟ್ಟ ಘಳಿಗೆ ಅಂತ ಅನ್ಸ್ಬಿಡತ್ತಾ ಅಂತ ಅಲ್ವಾ?
ಖಂಡಿತ ಅಪ್ಪಾಜಿ, ಖಂಡಿತ ಅಪ್ಪಾಜಿ. ಕನ್ನಡದ ಮೇಲೆ ಅಭಿಮಾನ ಇಟ್ಕೊಂಡಿರುವಂಥ ಒಂದು ಹುಡುಗ ಆತ ಪಾಪ.
ಹ್ಮ್ ಹ್ಮ್ ಓಕೆ, ಬಹುಶಃ ಅಣ್ಣ ಮಳೆನೂ ಸ್ಟಾರ್ಟ್ ಆಯ್ತು. ಇಷ್ಟು ದಿನ ಪಾಪ ನಮ್ಗೆ ಇಷ್ಟೊತ್ತು ಕೊಟ್ಟಿತ್ತು.
ಭಗವಂತನು ಪರಮಾತ್ಮನು ಅಳ್ತಾ ಇದ್ದಾನೆ ಅಷ್ಟೇ. ಏನು ಹೇಳೋಣ ನಾವು?
ನಿಜ ನಿಜ.
ಅಲ್ಲಂಕೆ ಅಂಕೊಮ್ಮೆ ಪಾನಿ ಆಗ ವಯಸ್ಸಚ್ಚ.
ಮನಿಯಾಗ ಸೊ ಎಲ್ಲವೂ ಕಳೀಲಿ, ಮತ್ತೆ ಎಲ್ಲವೂ ಒಳ್ಳೆ ದಿನಗಳು ಬರಲಿ ಅನ್ನೋದಷ್ಟೇ ಎಲ್ಲರೂ ಆಶೆ. ಕೊನೆದಾಗಿ ಅಣ್ಣ, ಏನ್ ಹೇಳ್ತೀರಿ? ನಮ್ ಜೊತೆಗೆ ಇಷ್ಟೊತ್ತು ಇದ್ರಿ, ತುಂಬಾ ಖುಷಿ ಆಯ್ತು ನಿಮ್ ಜೊತೆಗೆ ಮಾತಾಡಿ.
ಕೊನೆಯದಾಗಿ ಏನು ಹೇಳೋಕ್ಕಾಗತ್ತೆ? ಯಾವುದು ಕೊನೆ ಆಗೋದು ಬೇಡಪ್ಪ, ಎಲ್ಲ ಪ್ರಾರಂಭದಲ್ಲೇ ಇರಲಿ, ಹೊಸ ಪ್ರಾರಂಭದಲ್ಲೇ ಇರಲಿ.
ಯಾವ್ದಕ್ಕೂ ಕೊನೆ ಆಗೋದು ಬೇಡ. ಎಸ್.
ಇಡೀ 6-7 ಕೋಟಿ ಕನ್ನಡಿಗರು, 6.5 ಕೋಟಿ ಕನ್ನಡಿಗರು, ಅದರಲ್ಲಿ ಚಲನಚಿತ್ರರಂಗದವರು, ಕಲಾವಿದರು, ಎಲ್ಲ ಈ ಕಲಾವಿದರ ಕುಟುಂಬ ಮತ್ತೆ ಒಂದ್ಸರಿ ನಗನಗ್ತಾ ಜೀವನ ಮಾಡೋ ಹಾಗಾಗಲಿ.
ಎಸ್,
ಎಲ್ಲರೂ ಲವಲವಿಕೆಯಿಂದ ಎಲ್ಲ ವಾಹಿನಿಗಳು, TV9ನವರು ಲವಲವಿಕೆಯಿಂದ ಮಾತಾಡಿಕೊಂಡು ಖುಷಿ ಖುಷಿಯಾಗಿರ್ಬೇಕು.
thank you ಅಣ್ಣ.
ನೀವು ಒಬ್ಬೊಬ್ಬರು ಹೀರೋ ಆಗ್ಬೇಕು, ನಾವು ಅದನ್ನ ನೋಡಿ ಸಂತೋಷ ಪಡ್ಬೇಕು.
ಏ ಲವ್ಲಿ ಅಣ್ಣ, ಲವ್ಲಿ ಲವ್ಲಿ ಲವ್ಲಿ.
ಹೌದಪ್ಪಾಜಿ, ನಾವು ಕುಣಿದಾಡ್ಬಿಡ್ತೀವಿ ಆ ದೇವರಣೆಗಳು. ಈಗ ನನಗೆ ನಡೆಯೋಕ್ಕಾಗ್ಲಿಲ್ಲ, ಎಲ್ಲೊಬ್ಬರು ನಡೀತಾರೆ, ಎಷ್ಟು ಚೆನ್ನಾಗಿ ನಡೀತಾರಪ್ಪ ಅಂತ ನಾವು ಸಂತೋಷ ಪಡ್ಬೇಕು. ಅವನು ಯಾವಾಗ ಕುಂಟನಾಗ್ತಾನೆ ಅಂತ ನಾವು ಕೂತ್ಕೊಂಡ್ರೆ
ಲವ್ಲಿ. ಕೂತ್ಕೋ. So nice, so nice, so nice ಅಣ್ಣ. Thank you so much ಅಣ್ಣ. ಇಲ್ಲಿ ಬಂದು ಖುಷಿ ಆಯ್ತು, ನಿಮ್ ಜೊತೆಗೆ ಮಾತಾಡಿ ಖುಷಿ ಆಯ್ತು. ತುಂಬಾ ದಿನಗಳ ನಂತರ ಮಳೇಲಿ ನೆನೀತಾ ಇದ್ದೀವಿ, ಖುಷಿ ಖುಷಿಯಾಗಿ ನೆನೀತಾ ಇದೀವಿ, ಏನು ಅನಿಸ್ತಾ ಇಲ್ಲ.
ಏನು ಅನ್ನಿಸ್ತಾ ಇಲ್ಲ. ಹೌದು, ಏನು ಅನ್ನಿಸ್ತಾ ಇಲ್ಲ.
ತುಂಬಾ ಚೆನ್ನಾಗಿ ಹೀಗೆ ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ.
ಹಾನಪ್ಪಾಜಿ, ಆಯ್ತಪ್ಪಾಜಿ,
ಮತ್ತೆ ಭೇಟಿ ಆಗೋಣ, ಮತ್ತೆ ಮಾತಾಡೋಣ.
ಖಂಡಿತ.
ಮತ್ತೆ.